ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿಯ ಚಾನಲ್ ಆದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಟಿಪ್ಪರ್, ಸ್ಮಾಲ್ ಟಿಪ್ಪರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಏನು ಲೇಟ್ ಮಾಡದೆ ನೇರವಾಗಿ ಗಾಡಿ ಬಗ್ಗೆ ಓನರ್ ವಯಸ್ಸಲ್ಲಿ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದಾರೆ, ಕೇಳಿಸ್ಕೊಂಡ್ಬಿಡೋಣ. ಲೊಕೇಶನ್ ಎಲ್ಲಿ, ರೇಟ್ ಎಷ್ಟು, ಮಾಡಲ್ ಎಷ್ಟು, ರನ್ನಿಂಗ್ ಎಷ್ಟಾಗಿದೆ, ಪ್ರತಿ ಒಂದು ಎಲ್ಲ ನಿಮ್ಗೆ ಅವರ ವಾಯ್ಸಲ್ಲೇ ಕೇಳಿದ ಹೇಳಿದ್ದಾರೆ, ಕೇಳಿಸ್ಕೊಳ್ಳಿ ಹಾಗಾದರೆ.
ಸರ್, ಗಾಡಿ ಬಿಟ್ಟಿದ್ರಲ್ಲ ರೀ, ಇದು ಯಾವ ಕಂಪ್ನಿ ಗಾಡಿ ರೀ ಇದು?
ಸರ್, ಇದು ಎಸ್ ಎಮ್ ಎಲ್ ಪ್ರೆಸ್ಟೇಜ್ ಅಂತ.
ಹಾಂ ಸರ್, ಎದಕ್ಕೆ ಯೂಸ್ ಮಾಡ್ತೀರಿ ಸರ್ ಈ ಗಾಡಿ ರೀ?
ಸರ್, ಇದು ಟಿಪ್ಪರ್ ಟಿಪ್ಪರ್ ಇದು.
ಅಂದರೆ ಸ್ಮಾಲ್ ಟಿಪ್ಪಲ್ ಬರ್ತೇನು ಸರ್ ಇದು?
ಹಾಂ, ಸ್ಮಾಲ್ ಟಿಪ್ಪರ್, ಒಂದು unit small tipper.
ಹಾಂ ಹಾಂ sir.
S M L Prestige ಅಂತ ಗಾಡಿ.
ಹಾಂ ಹಾಂ ಸರ್.
ಗಾಡಿ ಜಿ ಪಿ ಎಸ್ ಇದೆ, ಕಂಪ್ನಿ ಫಿಟ್ಟೆಡ್ ಇದೆಲ್ಲ ಇದೆ ಸರ್, ಟೇಪ್ ರೆಕಾರ್ಡು.
ಹೌದೇನು ಸರ್? ಮಾಡಲ್ ಸರ್ ಇದು ಗಾಡಿದು ರೀ?
ನಂತರ ಎರಡು ಸಾವಿರದ ಇಪ್ಪತ್ತೆರಡು.
ಎರಡು ಸಾವಿರ ಇಪ್ಪತ್ತೆರಡು ಮಾಡಲ್ ಏನು ಸರ್?
ಪಾಸಿಂಗು, ಇನ್ಸೂರೆನ್ಸು ಎಲ್ಲ ಆಗಿದೆ.
ಎಲ್ಲ ಫ್ರೆಶ್ ಇದೆ sir?
Insurance bumper to bumper insurance ಮಾಡಿದ್ದೇವೆ ಅದಕ್ಕೆ. ಸಾದಾ ಇನ್ಸೂರೆನ್ಸ್ ಅಲ್ಲ, ಬಂಪರ್ ಟು ಬಂಪರ್ ಇನ್ಸೂರೆನ್ಸ್ ಇದೆ.
Okay okay sir, okay sir.
Company tyre ಈಗ ಗಾಡಿ ಬರುವಾಗ ನಾಲ್ಕು ಸಾವಿರ ಕಿಲೋಮೀಟರ್ ರನ್ ಆಗಿತ್ತು ಅದು ಶೋರೂಮಿಂದ.
ಹಾಂ ಹಾಂ ಸರ್.
ನಾವೀಗ ತಂದು ಗಾಡಿ ಒಂದು ಏಳು ಸಾವಿರ ಕಿಲೋಮೀಟರ್ ರನ್ ಆಗಿದೆ.
ರನ್ ಆಗಿ ಟೋಟಲ್ ಅಂದ್ರೆ ಹನ್ನೊಂದು ಸಾವಿರ ಕಿಲೋಮೀಟ್ರ್ ಆತು ರೀ.
ಹ್ಞೂ ಹಾಂ, ಟೋಟಲ್ ಹನ್ನೊಂದು ಸಾವಿರ ಕಿಲೋಮೀಟರ್ ರನ್ ಆಗಿದೆ.
ಓಕೆ ಓಕೆ ಸರ್.
ಹಾಗೆ ಕಂಪ್ನಿ ಟೈರೆಲ್ಲ ಹಾಗೇ ಇದೆ, ನ್ಯೂ ಕಂಡೀಷನಲ್ಲೇನು.
ಹಾಗೆ ಎಲ್ಲ ಇದೆ,
ಸ್ಟೆಪ್ನಿ ಇನ್ನೂ ಬಿಚ್ಚಿಲ್ಲ, ಹಾಗೇ ಇದೆ.
ಹಾಗೆ ಇದೆ ಅಲ್ಲ ಸರ?
ಹಾಂ ಹಾಂ, ಎಲ್ಲ ಹೊಸ ಟೈ.
ಅಂದ್ರೆ ಸ್ಟೇಪ್ನಿ ಅನ್ಯೂಸ್ಡ್ ಗಾಡಿ ಒಟ್ಟು ರೀ.
ಹಾಂ, ಇನ್ನೂ ಸ್ಟೆಪ್ನಿ ಬಿಚ್ಚಿಲ್ಲ ಗಾಡಿದು.
Okay sir, okay sir, okay sir.
Total ಎಲ್ಲ ನ್ಯೂ ಕಂಡೀಷನಲ್ಲಿದೆ ಗಾಡಿ. ರನ್ ಆಗಲಿಲ್ಲ ಅದು, ಯಾವುದು ಮಣ್ಣು ಮರಳು ಯಾವುದು ಹಾಕಲಿಲ್ಲ.
ಹಾಂ ಹಾಂ ಸರ್.
ತೋಟದಲ್ಲಿ ಖಾಲಿ ಇಟ್ಟಚಿ ಖಾಲಿ ರನ್ ಆಗಿದೆ ಅಷ್ಟೇ ಅದು.
ಅದು ಇಟಾಚಿ ತೊಗೊಂಡು ಹೋಗ್ತೈತೇನು ಗಾಡಿ ಸರ?
ಹಾಂ ಹಾಂ ಅಷ್ಟೇ, ಇಟ್ಟಚಿ ಅಷ್ಟೇ.
ಹಾಂ, ಮತ್ತು ಬೇರೆ ಯಾವುದೇ ಕೆಲಸ ಮಾಡಿಲ್ಲ ಗಾಡಿ ಸರ್?
ಬೇರೆ ಯಾವುದು ಕೆಲಸ ಮಾಡಿಲ್ಲ. ನ್ಯೂ ಕಂಡೀಷನಲ್ಲಿ ಗಾಡಿ ನೋಡಿಕೊಂಡು ಇದು ಮಾಡಿ ನೀವು.
ಹಾಂ sir, okay sir, okay sir.
ಹಾಂ, Finance ಏನಿಲ್ಲ, ಫೈನಾನ್ಸ್ ಮಾಡ್ಕೊಳ್ಬೋದು ಬೇಕಾದ್ರೆ ಅವರೇ ಮಾಡ್ಕೊಳ್ಬೋದು.
ಹಾಂ ಸರ್, ಇದು ಗಾಡಿ ಇರೋ ಲೊಕೇಶನ್ ಸರ?
ಇದು ಲೊಕೇಶನ್ ಭಟ್ಕಳ ಅಂತ, ಮುರುಡೇಶ್ವರದ ಹತ್ತಿರ.
ಭಟ್ಕಳ ಡಿಸ್ಟಿಕ್ ಯಾವ್ದು ಬರುತ್ತೆ ಸರ್ ಇದು?
ಡಿಸ್ಟಿಕ್ ಕಾರವಾರ ಡಿಸ್ಟಿಕ್, ಉತ್ತರ ಕನ್ನಡ.
ಉತ್ತರ ಕನ್ನಡ ಭಟ್ಕಳ ಅನ್ನೋ ಊರಲ್ಲಿ ಬರುತ್ತಲ್ಲ ಸರ್ ಇದು?
ಹಾಂ ಹಾಂ, ಭಟ್ಕಳ ಊರಲ್ಲಿ, ಟೌನಲ್ಲೇ ಬರುತ್ತೆ.
ಟೌನಲ್ಲಿ ಬರುತ್ತೇನು sir?
ಹೌದು ಹೌದು
Okay okay sir. Final price ಏನು ಐತೆ ಸರ್ ಗಾಡಿದು ರೀ?
ಸರ್. ನಾವೊಂದು ಹದಿನಾಲ್ಕಕ್ಕೆ ಬಂದರೆ ಬಿಡುವ ಅಂತ ಇದೆ ಇದ್ದೇವೆ
ನಿಮ್ಗೆ ಹೊಸ ಗಾಡಿ ನಿಮ್ಗೆ ಎಷ್ಟು ಬಿದ್ದೈತೆ ರೀ ಗಾಡಿ?
ಸರ್. ಅದು ಹೊಸ ಹೊಸ ಗಾಡಿ ಈಗ ಹದಿನೇಳುವರೆ ಆಗುತ್ತೆ.
ಹಾಂ ಹಾಂ ಸರ.
ಈಗ ಹದಿನೇಳುವರೆ ಹದಿನೆಂಟು ಆಗತ್ತೆ, ಹದಿನೆಂಟು.
ಅಂದರೆ ಎರಡು ವರ್ಷದ ಗಾಡಿ ಹದಿನಾಲ್ಕೂವರೆ ಮಾಡಿ ಕೊಡ್ತೇವೆ ಅಂತ ನೀವು ಹೇಳ್ತೀರಲ್ಲ ಸರ?
ಹೌದು ಸರ್, ಹೌದು.
ಓಕೆ ಓಕೆ ಸರ್, ಮಾಡ್ತಾರೆ ಸರ್ ಕಾಲ್ ನಿಮ್ಮಲ್ಲಿಂದ ಬರ್ತಾವೆ ಯಾವಾರ ಕಾಲ್ ಸರ.
ಹಾಂ ಸರ್.
ಕಾಂಟ್ಯಾಕ್ಟ್ ಮಾಡಿರಿ, ಅವ್ರ ಜೊತೆ ಮಾತಾಡಿರಿ.
ಹಾಂ, ಮಾತಾಡ್ತೀನಿ ಮಾತಾಡ್ತೀನಿ.
ನಿಮ್ಮ ನಂಬರ್ ಕೂಡ ಹಾಕಿರ್ತೇನೆ ಸರ. ಮಾರಿದ ಮ್ಯಾಗ ಒಂದು ಸಲ ಫೋನ್ ಹಚ್ಚಿ ಹೇಳಿ ಸರ, ನಂಬರ್ ತೆಗಿತೀನಿ ಸರ್ ನಾನು.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು.
ಓಕೆ ಓಕೆ ಸರ್, ಅಪ್ಲೋಡ್ ಮಾಡಿರ್ತೇನೆ ತಗೋರಿ ಸರ್.
ಓಕೆ
ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಯಾವ ರೀತಿ ಗಾಡಿ ಇದೆ, ಯಾರಾದರೂ ಹೊಸ ಗಾಡಿ ತೊಗೊಳ್ಳೋರಿದ್ರೆ ಈ ಗಾಡಿ ತೊಗೊಂಡ್ರೆ ನಿಮಗೆ ತುಂಬ ಡಿಸ್ಕೌಂಟ್ ಬೆಲೆಯಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಲಾಸ್ಟಲ್ಲಿ ಸ್ಕ್ರೀನಲ್ಲಿ ಶೋ ಆಗುತ್ತೆ, ನಮ್ಮ ನಂಬರಿಗೆ ಸೆಂಡ್ ಮಾಡಿದರೆ ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನು ಶೇರ್ ಮಾಡ್ಬೋದು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್, ಅಡ್ವಾನ್ಸ್ ಪೇಮೆಂಟ್ ಮಾಡೋಕೆ ಹೋಗ್ಬೇಡಿ. ಗಾಡಿ ಇಷ್ಟ ಆಗಿತ್ತಂದ್ರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಕೊಂಡ್ಕೊಳ್ಳಿ ಅಂತ ಹೇಳ್ತಾ thank you for watching. ನಮಸ್ಕಾರ.